Mallepuram Venkatesh ಅವರು ಲಕ್ಷ್ಮೀನಾರಾಯಣ ಅವರಿಗೆ Pen ಕೊಟ್ಟರೆ ನನಗೆ Pen ಮತ್ತು Paper ಎರಡು ಕೊಟ್ಟರು. Pen ಎರಡು Paper ಎರಡು ಕೊಟ್ಟದ್ದವರೇ. ಎಲ್ಲ ಆತ್ಮೀಯರೇ, ಈ ಹೆಸರುಗಳಲ್ಲಿ ಏನಿದೆ? ಶೇಕ್ಸ್ಪಿಯರ್ ಕೇಳ್ತಾನೆ, what's there in a name? ಈ ಪುಸ್ತಕವನ್ನು ನಾನು Pen ಅಂತ ಯಾರಾದರೂ ಮೊದಲೇ ಕರೆದಿದ್ರೆ ಇದು Pen ಆಗ್ತಾ ಇತ್ತು. ಇದು ಅವನ ವಾದ. ನನ್ನ ವಾದ ಅದಲ್ಲ, ಹೆಸರಿನಲ್ಲೇ ಎಲ್ಲವೂ ಇದೆ ಅಂತ. ಈ ಹೆಸರಿನಲ್ಲೂ ಕಾಂಪೌಂಡ್ ನೇಮ್ಸ್ ಇದೆ ನೋಡಿ. ಶ್ರೀಧರಮೂರ್ತಿಯವರ ಹೆಸರು, ರಾಧಾಕೃಷ್ಣನ ಹೆಸರು, ಲಕ್ಷ್ಮೀನಾರಾಯಣನ ಹೆಸರು, ಇದೆಲ್ಲ ಕಾಂಪೌಂಡ್ ನೇಮ್ಸ್. ಈ ಕಾಂಪೌಂಡ್ ನೇಮ್ಸ್ ಕಾಂಪೌಂಡಲ್ಲೇ ಉಳಿದು ಬಿಡ್ತದೆ. ಆ ಸಿಂಗಲ್ ನೇಮ್ಸ್ ಇದೆ ನೋಡಿ, ಅತ್ಯಂತ ಪ್ರಭಾವವಾದದ್ದು. ಸಿದ್ದೇಗೌಡರು, ಸಿದ್ದೇಗೌಡರು, ದೊಡ್ಡೇಗೌಡರು, Mallepuram ಅಷ್ಟೇ. ಮಲ್ಲೇಪುರಂ ವೆಂಕಟೇಶ್ ತಮಾಷೆಗೆ ಹೇಳಿದೆ. ಮಲ್ಲೇಪುರಂ ವೆಂಕಟೇಶ್ ಅವರು ಲಕ್ಷ್ಮೀನಾರಾಯಣ ಅವರಿಗೆ Pen ಕೊಟ್ಟರೆ ನನಗೆ Pen ಮತ್ತು Paper ಎರಡು ಕೊಟ್ಟರು. Pen ಎರಡು Paper ಎರಡು ಕೊಟ್ಟದ್ದವರೇ. ಶೇಷಾದ್ರಿಪುರಂ ಕಾಲೇಜಿನ ಪ್ರಾಂಶುಪಾಲಾಗಿ ಅಲ್ಲಿ ನಾನು ಮುಳುಗಿದ್ದಾಗ ಮುಂಗಾರು ಪತ್ರಿಕೆಗೆ ಲೇಖನಗಳನ್ನು ಬರುತ್ತಾ ಇದ್ದೆ. ಬರೆಯೋ ಸಂದರ್ಭದಲ್ಲಿ ನನ್ನ ಹೆಸರನ್ನು ಪ್ರಕಟಿಸೋದಕ್ಕೆ ಅಂಜಿಕೆ ಇತ್ತು ನನಗೆ. ಆದ ಕಾರಣ ನಾನು ಧೃತರಾಷ್ಟ್ರನ ಡೈರಿ ಅಂತ ಬರೆದೆ. ಧೃತರಾಷ್ಟ್ರನಿಗೆ ಕಣ್ಣು ಕಾಣೋದಿಲ್ಲ. ಮಹಾಭಾರತದಲ್ಲಿ ಧೃತರಾಷ್ಟ್ರನಿಗೆ ಸಂಜಯ ಹೇಳ್ತಾನೆ, ಇಲ್ಲಿ ಧೃತರಾಷ್ಟ್ರ ಸಂಜಯನಿಗೆ ಹೇಳ್ತಾನೆ. ಹೀಗೆ ಬರೆಯೋದಕ್ಕೆ ಶುರು ಮಾಡಿದೆ ಕರಾವಳಿಯ ಮುಂಗಾರು ಪತ್ರಿಕೆಗೆ. ಅದರ ಒಬ್ಬರು ಓದುಗರು ನಮ್ಮ Mallepuram. ಅವರದನ್ನು ಓದಿ ನನ್ನ ಪ್ರಥಮ ಪುಸ್ತಕ ಆವರ್ತಮಾನವನ್ನು CVG ಪಬ್ಲಿಕೇಶನ್ನಲ್ಲಿ ಪ್ರಕಟಿಸಿದರು. ಅದಾದಮೇಲೆ ನನ್ನ ಅನೇಕ ಪುಸ್ತಕಗಳಿಗೆ ಹೆಸರಿಟ್ಟವರು ಅವರೇ. ಅವರಿಗೆ ಹೇಳೋದು ಹೆಸರಿಡಿ ನೀವು ಅಂತ. ಆ ಹೆಸರಿನಲ್ಲೇ ಒಂದು ಫೋಕಸ್ ಆಗತ್ತೆ ಅಂತ ಹೆಸರುಗಳನ್ನು ಕೊಡುವಂಥ Mallepuram ಅನೇಕ ಯುವಕರನ್ನ ಮೇಲೆ ತಂದವರು, ಕೈ ಎತ್ತಿದವರು. ಯುವಕರನ್ನು ಮಾತ್ರ ಅಲ್ಲ, ಈ Mallepuram ಅಲ್ಲದಿದ್ರೆ, ಅವರಿಗಲ್ಲದೆ ಇದ್ರೆ Devudu, VC, DVG, ಇಂಥವರನ್ನು ಆಗಾಗ ಜ್ಞಾಪಿಸುವಂಥವರು ಮಲ್ಲೇಪುರಮ್ಮೆ. ಗುಣಗ್ರಾಹಿಗಳು, ಸಜ್ಜನರು, ಸಾತ್ವಿಕರು. ಅವರನ್ನು ಮುಟ್ಟಿದ್ರೆ ಸಾಕು, ಆರ್ಷೇಯ ಗ್ರಂಥಗಳಾಗಲಿ, ವೇದಾಂತದ ಗ್ರಂಥಗಳಾಗಲಿ, ಶಾಸ್ತ್ರೀಯ ಗ್ರಂಥಗಳಾಗಲಿ, ಅತ್ಯಂತ ತಮಾಷೆಯ ಸಂಸ್ಕೃತ ನಾಟಕಗಳಾಗಲಿ, ಅವ್ರನ್ನ ಮುಟ್ಟಿದ್ರೆ ಉದುರು ಬಿಡ್ತಾರೆ. Is a walking encyclopedia of Kannada and Sanskrit, classical, modern, ನವ ನವ್ಯ, ಬಂಡಾಯ, ಶಾಸ್ತ್ರೀಯ ಎಲ್ಲ ಸಾಹಿತ್ಯದ, ಸಂಸ್ಕೃತದಲ್ಲೂ ಬಂಡಾಯ ಸಾಹಿತ್ಯ ಇದೆ ಅಂದ್ಕೊಂಡಿದ್ದೀವಿ ನಾವು. ಬಂಡಾಯ ಅಂತ ಹೇಳಿದ್ರೆ ಇತ್ತೀಚಿನ ದಿನಗಳಲ್ಲಿ ಊದಿಸಿಕೊಂಡಂತಹ ಕಹಳೆ ಅಂತ. ಬಂಡಾಯ ಅನ್ನೋದನ್ನ ನಾವು ಪ್ರತಿರೋಧ ಅಂತ ಅಂದ್ಕೊಳ್ಳುತ್ತಿದ್ರೆ ಅದು ವೇದವ್ಯಾಸರಿಂದ, ವಾಲ್ಮೀಕಿಯಿಂದ, ಉಪನಿಷತ್ತುಗಳಿಂದ ಶುರುವಾಗ್ತದೆ. ಅದನ್ನೆಲ್ಲ ಬಲ್ಲವರು ನಮ್ಮ Mallepuram ವೆಂಕಟೇಶ್ ಅವರು. ಲಕ್ಷ್ಮೀನಾರಾಯಣ್ ನನಗೆ Mallepuram ಮೂಲಕ ಸಿಕ್ಕಿದಂತಹ ಒಬ್ಬ ಸ್ನೇಹಶೀಲ ಬಂಧು, ನಿಷ್ಕಾಪಟ್ಯ, ನಿಷ್ಕಲ್ಮಶ ಮನಸ್ಸು, ಧಾರಾಳ ಮನಸ್ಸು. ಯಾಕಾಗ್ತಂದ್ರೆ ನಿಷ್ಕಲ್ಮಶ ಮನಸ್ಸು, ಯಾವುದೇ ಪ್ರಚಾರ ಪ್ರಿಯತೆ ಇಲ್ಲದೆ ತನ್ನನ್ನು ತಾನು ಧಾರೆ ಎಳೆದು ಮತ್ತೆ ಕೊಡುವಂತಹ ಒಂದು ಮನಸ್ಸಿನ ಈ ಗೆಳೆಯ ನನಗೆ ಸಿಕ್ಕಿ, ಅವರೀಗ ನನ್ನ ಆತ್ಮಬಂಧುವಾಗಿ ನನ್ನೆಲ್ಲ ಸುಖ ದುಃಖಗಳಲ್ಲಿ ಮಾತ್ರ ಅಲ್ಲ, ದುಃಖಗಳಲ್ಲೇ ಜಾಸ್ತಿ ಸಹಭಾಗಿ ಆಗ್ತಾರೆ, ಪರಿಹರಿಸ್ತಾರೆ. ದೊಡ್ಡೇಗೌಡರು ಹೇಳಿ ಕೇಳಿ ದೊಡ್ಡೇಗೌಡರು ಅಂದೆ, ಸಪ್ನವನ್ನು ಸಾಕಾರ ಮಾಡೋದಕ್ಕೆ ಸಹಕರಿಸಿದ ನನ್ನ ಸನ್ಮಿತ್ರ ಸುರೇಶ ಅವರ ಮಕ್ಕಳು, ನನ್ನ ವಿದ್ಯಾರ್ಥಿಗಳು ಆಗಿರುವಂಥ ಎಲ್ಲ ಸಪ್ನದವರು ಇದ್ದಂಥ ದೊಡ್ಡೇಗೌಡರು. ನಾನು ಕೂಡ ಸಿದ್ದೇಗೌಡರ ವಿಶ್ವವಿದ್ಯಾನಿಲಯದ ವಿದ್ಯಾರ್ಥಿಯೇ. ಪ್ರಭುತ್ವ ರಾಮಾಯಣದ ಬಗ್ಗೆ ನಾನು ಹುಚ್ಚಿಡಿಸಿಕೊಂಡು ಡೀಲಿಟ್ ಬರೆದೆ. ಸಿದ್ದೇಗೌಡರು ನನ್ನ ಹತ್ರ ಹೇಳಿದರು, ನಿಮಗೊಂದು ಆನರರಿ ಡಾಕ್ಟರೇಟ್ ಕೊಡಬೇಕು ಅಂತ. ಬೇಡ ಅಂತ. Mallepuram ಅವ್ರಿಗೆ ಹೇಳಿದೆ, ಇವರು ಆನರರಿ ಡಾಕ್ಟರೇಟ್ ಕೊಡ್ತಾರೆ ಅಂತ. ಬೇಡ ಅಂತಂದಿದ್ದೀನಿ. ಆಗ Mallepuram ಅವರು ಡಿಲೀಟ್ ಮಾಡಿ ಬರೀರಿ ನೀವು ಅಂತ. ಆ ಬರೆಯೋದಕ್ಕೆ ಪ್ರೇರಣೆ Mallepuram, ಅದರ ಅಸೆಸ್ಮೆಂಟಿಗೆ ಕಾರಣ ಸಿದ್ದೇಗೌಡರು. ಇವರಿಗೆಲ್ಲ ನಾನು ಕೃತಜ್ಞತೆಗಳನ್ನು ಅರ್ಪಿಸ್ತಾ ಸ್ನೇಹಿತರೆ, ಹೆಚ್ಚೊತ್ತು ಮಾತಾಡಲಾರೆ. ನಮ್ಮ ಕಥೆ, ಕಥಾನಕ, ನೆರೆಟಿವ್, ಇದರ ಸ್ಟ್ರಕ್ಚರ್ ಸಿಸ್ಟಮ್ ಹೇಗೆ ಬಂತು, ಇವಾಲ್ವ್ ಆಯಿತು.
ಕಥೆ, ಕಥಾನಕ, ಅದರ ಸ್ಟ್ರಕ್ಚರ್, ಅದರ ಫಾರ್ಮ್, ಅದರ ಕಂಟೆಂಟ್ ಹೇಗಾಯಿತು. ಕಥೆಯೇ ಒಂಥರದ ನೆರೇಟಿವ್. ಒಬ್ಬ ಇನ್ನೊಬ್ಬನಿಗೆ ಆದದ್ದನ್ನು ಹೇಳಿದ್ದು. ಈ ಆದದ್ದನ್ನು ಹೇಳ್ತಾ ಹೋಗುವಾಗ ಆ ಆದದ್ದಕ್ಕೆ ಕಲ್ಪಿಸಿಕೊಂಡು ಕಥೆಯನ್ನು ಅವನು ಹೇಳಿದ. ಒಂದೂರಲ್ಲಿ ಒಬ್ಬ ಬಡ ಮೇಷ್ಟ್ರು ಇದ್ದ. ಈಗ ಮಾತು ಹೇಳೋಂಗಿಲ್ಲ, ಈಗ ಬಡ ಮೇಷ್ಟ್ರು ಅಂತ ಹೇಳೋಂಗಿಲ್ಲ ನಾವು. ಒಂದೂರಲ್ಲಿ ಒಬ್ಬ ಬಡ ಬ್ರಾಹ್ಮಣನಿದ್ದ. ಆ ಒಂದೂರು ಯಾವುದು? ಆ ಒಂದೂರು ನಿಮ್ಮದು ಆಗ್ಬೋದು, ಒಂದೂರು ಯಾವುದೂ ಆಗಬಹುದು. ಆ ಒಂದೂರು ಅಂತ ಹೇಳಿದ ತಕ್ಷಣ ನೋಡಿ ಆ ಛತ್ರ ದೃಶ್ಯಾತ್ಮಕ, ನಮ್ಮ ಶ್ರೀಧರಮೂರ್ತಿ ಹೇಳಿದರು. ಒಂದೂರಿನಲ್ಲಿ ಕಥೆಗಳ ಮೂಲಕ ಒಂದು ಸೋಷಿಯಲಾಜಿಕಲ್ ಆಂಥ್ರಪಾಲಜಿಕಲ್ ಸ್ಟಡೀಸನ್ನು ನಾವು ಹೇಳ್ತೇವೆ. ಅದೊಂದು ಜನಾಂಗೀಯ ಅಧ್ಯಯನವಾಗ್ತದೆ. ಕಥಾನಕಕ್ಕೆ ಅನೇಕ ಸವಾಲುಗಳು. ಈ ಸ್ಟ್ರಕ್ಚರ್ ನಮ್ಮ ಬೃಹತ್ ಕಥೆಯ ಕಥಾ ಸಂಪುಟಗಳ ಮೂಲಕ ಕಥೆ ಹೇಳೋದು ಶುರುವಾಗಿ ಅಜ್ಜಿ ಕಥೆಗಳು ಅಂತ ಹೇಳ್ತೀವಿ. ಎಷ್ಟು ಚಂದ ಆಯ್ತು ನೋಡಿ ಅಜ್ಜಿ ಕಥೆಗಳು. ಮಕ್ಕಳು ನಿದ್ದೆ ಮಾಡುವಾಗ, ನಿದ್ದೆ ಮಾಡದಿದ್ರೆ, ಅಮ್ಮಿ ಮುಣ್ಣದಿದ್ರೆ ಕತೆ ಹೇಳುವಂಥದ್ದು. ಕತೆ ಹೇಳಿ ಹೇಳಿ ಅದು ಅಜ್ಜಿ ಹೇಳಬೇಕು. ಈಗ ಅಜ್ಜಿ ಅಜ್ಜ ಸಿಗೋದಿಲ್ಲ ನೋಡಿ. ಯಾಕೆ ಗೊತ್ತಾ? ಅಜ್ಜಿ ಅಜ್ಜ will never die. ಆ ಅಜ್ಜಿ ಅಜ್ಜ will always die. Sorry, when I said they die, they dye their hair, they dye. ಅಜ್ಜಿ ಅಜ್ಜ they die and therefore there is no stories. Die ಮಾಡೋ ಕಾರಣ ಕಥೆಗಳೇ ಇಲ್ಲ. ಇಂಥ ಕಥಾನಕದ ಪರಂಪರೆಯಲ್ಲಿ ದೇವುಡು ಅವರದ್ದು ನಾನೊಂದು 3-4 ಈ ಕಥೆಯನ್ನು ಅಲ್ಲಲ್ಲಿ ಮಾರ್ಕ್ ಮಾಡಿಕೊಂಡೆ. ಎಷ್ಟು ಸುಮ್ಮನೆ ಕಣ್ಣು ಹಾಸಿದೆ ನೋಡಿ. ಕೃಷ್ಣರಾಯರ ನಗುಮೊಗವು ಸುದ್ದಿಗೆ ಬಣ್ಣಗೊಟ್ಟು ಬೆಳೆಸಿ ಹಣ್ಣು ಮಾಡಿತು. ಇಂಥ ಪದಪ್ರಯೋಗ ಎಲ್ಲ ಸಿಗುತ್ತಾ? ಕೃಷ್ಣರಾಯರ ನಗುಮೊಗವು ಸುದ್ದಿಗೆ ಯಾವತ್ತು ಬಣ್ಣ ಕೊಡುತ್ತಾನೆ, ಸುದ್ದಿಗೆ ಬಣ್ಣವೇ ಕೊಡುವಂಥದ್ದು. ನಾವು ಸುದ್ದಿಗೆ ಬಣ್ಣ ಕೊಟ್ಟು ಬೆಳೆಸಿ ಹಣ್ಣು ಮಾಡಿತ್ತು. ಆಧುನಿಕ ವರ್ತಮಾನದ ಜರ್ನಲಿಸಮ್ಗೆ ಇದು ಅಪ್ಲೈ ಆಗುತ್ತೆ ಅನ್ನೋ. ವೆಂಕಟರಮಣೆಯವನು ಈಗ ಛತ್ರದಲ್ಲಿಲ್ಲ. ವೆಂಕಟರಮಣಯ್ಯನು ಈಗ ಛತ್ರದಲ್ಲಿಲ್ಲ.
ಮೈಸೂರಿನಲ್ಲಿದ್ದಾನೆ. ಇದು ಉಪಸಂಹಾರ. ಗಂಡ ಹೆಂಡರು ಬಹಳ ಅನುಕೂಲವಾಗಿದ್ದಾರೆಂದು ಮೊನ್ನೆ ಯಾರೋ ಹೇಳಿದರು. ಯಾವ ಮೊನ್ನೆ? ಕಾಲವನ್ನ, ಪಾಸ್ಟನ್ನ ಮೊನ್ನೆ ಅನ್ನುವಂಥ ಒಂದೇ ವರ್ಡ್. ಆ ಮೊನ್ನೆ ನಿನ್ನೆಗಿಂತ ಮೊನ್ನೆಯೂ ಆಗಿರ್ಬೋದು, ಶತಮಾನದ ಹಿಂದೆ ಮೊನ್ನೆಯೂ ಆಗಿರ್ಬೋದು. ಮೊನ್ನೆ ಯಾರೋ ಹೇಳಿದರು. ಏನು ಹೇಳಿದರು? ರಾಮಸ್ವಾಮಿಗೆ ಮದುವೆ ಅಂತೆ. How beautiful. ಒಂದು ಮಾತಿದೆ, ನಾಟಕ ಆಗಲಿ ಕಥೆ ಆಗಲಿ, the exit should be very effective ಅಂತ. ನಾಟಕಗಳು exit, not the entry, exit will have to be very good. ತಂದೆಯ ಮೇಲೆ ಮಕ್ಕಳಿಗೆಲ್ಲ ಕೋಪ. ಮೈ ಮುರಿದು ಮಾಡಿದ ಬೆಳೆ ಗಾಡಿ ಗಾಡಿ ತುಂಬಿ ತಂದು ಕಣಜಗಳಲ್ಲಿ ತುಂಬಬೇಕು, ಧಾರಣೆ ಬಂದಾಗ ಮಾರಿ ನೂರಾರು ರೂಪಾಯಿ ಕೂಡಿಡಬೇಕು ಎಂದು ಒಂದೇ ಸಮನಾಗಿ ಹಂಬಲಿಸುತ್ತಿದ್ದ ಮಕ್ಕಳಿಗೆ ಬಹಳ ನಿರಾಶೆ ಆಯಿತು. ವ್ಯಾಲ್ಯೂ ಸಿಸ್ಟಮ್ ನೋಡಿ, ಜನರೇಷನ್ ಶಿಫ್ಟ್ ಆಗಲಿ, ಬಂದವರಿಗೆ ಹೋದವರಿಗೆ ಬಂದವರಿಗೆ ಹೋದವರಿಗೆ, ಬಂದವರು ಹೋಗ್ತಾರೆ, ಹೋದವರು ಬರ್ತಾರೆ, ನಿರಂತರವಾದ ಪ್ರಕ್ರಿಯೆ ಇದು. ಬಂದವರಿಗೆ ಹೋದವರಿಗೆ ಕೊಡಬೇಕು, ಕೊಡದಿದ್ದರೆ ಮನೆ ಬಾಗಿಲು ಕಟ್ಟಿಕೊಂಡಿರೋದಕ್ಕೆ. What a beautiful value system. ಆದರೆ ರಾಶಿ ರಾಶಿನೇ ಕೊಟ್ಟು ಬಿಡೋದೇ ಎಂದು ಮಕ್ಕಳ ಕೋಪ. ಮಕ್ಕಳಿಗೆ ಅಪ್ಪನ ಮೇಲೆ ಸಿಟ್ಟು. ಯಾಕೆ ಗೊತ್ತೇ? ಅಪ್ಪ ಮೊದಲೇ ಹುಟ್ಟಿದ್ದಾನೆ ಅನ್ನೋ ಸಿಟ್ಟು ಅಲ್ವೇ? ಅಪ್ಪ ಮೊದಲೇ ಹುಟ್ಟಿದ್ದಾನೆ ಸಿಟ್ಟು. ಇಲ್ಲೊಂದು ಕಥೆ ನೋಡಿ, ಮುಯ್ಯಿಗೆ ಮುಯ್ಯಿ. ರಾತ್ರಿ ಸುಮಾರು ಹೊತ್ತಾಗಿದೆ. ಸುಮಾರು ಅಂದ್ರೇನು? ಈ ಕ್ವಾಂಟಿಫೈ ಮಾಡುವಂತಹ ಕಲೆ ಇದೆಯಲ್ಲ, ಕಾಲ ಅನ್ನೋದನ್ನ ನಾವು ಕ್ವಾಂಟಿಫೈ ಮಾಡೋದು ಬಹಳ ಕಷ್ಟ. ಅದನ್ನ ಘಟಗಳಲ್ಲಿ, ಗಂಟೆಗಳಲ್ಲಿ, ನಿಮಿಷಗಳಲ್ಲಿ ನಾವು ಹೇಳ್ತಾ ಹೇಳ್ತಾ ಹೋಗ್ತಾ ಇರ್ತೀವಿ. ನಾನು ಒಂದು ಸಣ್ಣ ಅನುಭವ ಅದನ್ನ ಹೇಳ್ಬೇಕು ತಮಗೆ. ನಾನು ನನ್ನ ಸಂಸಾರದ 80% ಅಮೆರಿಕದಲ್ಲೇ ಇದ್ದು ಅಲ್ಲೇ ಇರೋ ಕಾರಣ, ನಾನು ಕೂಡ ಅಲ್ಲೇ ಇರಿ ಅಂತ ಹೇಳಿರೋ ಕಾರಣ, ಅವರು ಅಲ್ಲಿಗರೆ. ನಾನು ಹೋಗುವಾಗ, ಪ್ರಯಾಣಿಸುವಾಗ ಸೌತಿಂದ ನಾರ್ತ್ಗೆ, ಹೀಗೆ ಸೌತಿಂದ ನಾರ್ತ್ಗೆ ಹೋಗಿ ಇಳಿಯುವಂತಹ ವಿಮಾನ, ಬರುವಾಗ ಭೂಮಿಯ ಹೊಟ್ಟೆ ಮೆಡಿಟರೇನಿಯನ್ ಇದರಲ್ಲಿ ಹೀಗೆ ಬರುವಂತಹ ವಿಮಾನ. ಹೋಗುವಾಗ ನನಗೆ 4 ಟೈಮ್ ಝೋನ್, ಬರುವಾಗ 12 ಟೈಮ್ ಝೋನ್. ಇದನ್ನು ನಾನು ಅಚ್ಚರಿಸಿಕೊಂಡಾಗ ಈ ಕಾಲ ಅಂದ್ರೇನು, ಆ ಕಾಲವನ್ನು ಕ್ವಾಂಟಿಫೈ ಮಾಡೋದು ಹೇಗೆ ಒಬ್ಬ ಕಥಗಾರ? ನೋಡಿ, ರಾತ್ರಿ ಸುಮಾರು ಹೊತ್ತಾಯ್ತು ಅಂತ ಹೇಳಿದ ಮೇಲೆ ಅದು ಎಷ್ಟೊತ್ತಾಯ್ತು ಅಂತ ನೀವು ನೀವು ನಿಮ್ಮ ನಿಮ್ಮ ಕಲ್ಪನೆಗಳಿಗೆ ಮಾಡಿಕೊಳ್ಬಹುದು. ಗೌಡನ ಮಗನ ಜೊತೆಯಲ್ಲಿ ಇನ್ನೇನು ಹೊರಡಬೇಕು. ಬೇಸರ ಮಾಡ್ಕೋಬೇಡಿ ಸಿದ್ದೇಗೌಡ್ರೆ, ದೊಡ್ಡಗೌಡ್ರೆ, ಗೌಡನು ಮಗನ ಜೊತೆಯಲ್ಲಿ ಇನ್ನೇನು ಹೊರಡಬೇಕು. ಆಗ ಅವನಿಗೆ ಕುಳ್ಳನು ತನಗೆ ಕೊಡುವೆನೆಂದು ಹೇಳಿದ ಹಣದ ಚೀಲದ ನೆನಪಾಯಿತು. ಗೌಡನಿಗೆ ನೆನಪಾದದ್ದು ಹಣದ ಚೀಲ. ಹಣ ಯಾರು ಕೊಡಬೇಕು? ಕುಳ್ಳ. ಜಾತಿಯ ವಿಚಾರದಲ್ಲಿ ಹೇಳೋದಿಲ್ಲ ನಾನು, ಸಾಂಕೇತಿಕವಾದಂತಹ ಸೈಕಲಾಜಿಕಲ್ ಸ್ಟಡಿ ಇದು. ಇವನ ಹತ್ತಿರ ಒಂದು ಹಣದ ಚೀಲವಿದೆ, ಅದರಲ್ಲಿ ಯಾವಾಗಲೂ ಹಣ ತೀರುವುದೇ ಇಲ್ಲ, ಎಷ್ಟು ತೆಗೆದುಕೊಂಡರೂ ತುಂಬಿಯೇ ಇರುತ್ತದೆ, ಅದನ್ನು ನನಗೆ ಕೊಡುವುದಾಗಿ ಹೇಳಿದ್ದ ಎಂದನು ಗೌಡ. ಇದು ಗಾಧಿ ವಿಶ್ವಾಮಿತ್ರರ ಕಥೆನಾ? ಗಾಧಿ ವಿಶ್ವಾಮಿತ್ರರು ಮಾಡಿದ್ದು ಅಷ್ಟೇ. ವಶಿಷ್ಠರ ಮನೆಗೆ ಹೋಗಿ ಧನುವನ್ನ ಕೇಳಿದ್ದು. ವಿದುರ ಪಂಡಿತನು ಹೌದು, ಅರಸೇ ಅರಸೇ ಅಂತ ಹೇಳುವಾಗ, ಈ ಕಥೆಯನ್ನು ಕೇಳುವಾಗ ಒಬ್ಬ ಅರಸು ನಮ್ಮ ಕಣ್ಣಿಗೆ ಕಾಣ್ತಾನೆ. ಅರಸು ಅಂದ್ರೆ ಅವನ ವೇಷಭೂಷಣಗಳು ಕಂಡುಬಿಡ್ತವೆ ನಮ್ಮ ಕಣ್ಣಿಗೆ, ದೃಶ್ಯಾತ್ಮಕ. ಮನುಷ್ಯರಿಗೆ ಮನಸ್ಸು ಭೋಗದ ಕಡೆಗೆ ಹರಿಯುವಂತೆ ತ್ಯಾಗದ ಕಡೆಗೂ ವೈರಾಗ್ಯದ ಕಡೆಗೂ ಹರಿಯುವುದಿಲ್ಲ. ಹಳ್ಳದ ಕಡೆಗೆ ಹರಿಯುವ ನೀರನ್ನು ದಿಣ್ಣೆಯ ಕಡೆಗೆ ತಿದ್ದುವಂತೆ ಮನಸ್ಸನ್ನು ಭೋಗದ ಕಡೆ ತಪ್ಪಿಸಿ ವೈರಾಗ್ಯದ ಕಡೆ ಹರಿಸುವುದೇ ಒಂದು ಭಾಗ್ಯ. ಅದು ಶಾಶ್ವತವಾಗಿರಲಿ ಎಂದು ಅವನಿಗೆ ಹರಿಕೆ ಹಾಕಿದನು. ಈ ಪದ ನೋಡಿ, ಹರಿಕೆ ಹಾಕಿದನು, ಹರಿಕೆ ಹಾಕಿದನು. ಹುಲಿಯು ಬೆಕ್ಕಿನ ಹತ್ತಿರ ವಿದ್ಯೆಯನ್ನು ಕಲಿಯುವುದಕ್ಕೆ ಹೋಗಿತು. ಬೆಕ್ಕು, ಅಯ್ಯ ನಿನಗೆ ಸಿಟ್ಟು ಬಹಳ, ಆ ಸಿಟ್ಟು ಬಿಟ್ಟರೆ ಆಗಬಹುದಿತ್ತು ಎಂದಿತ್ತು. ಹುಲಿಯು ಆಗಲೇ ಹಾಗೆ ಆಗಲೇ ಎಂದು ಒಪ್ಪಿಕೊಂಡಿತ್ತು. ಬೆಕ್ಕು ಅಕ್ಕರೆಯಿಂದ ಕಲಿಸಲು ಮೊದಲು ಮಾಡಿತು. ಮಕ್ಕಳ ಮನಸ್ಸನ್ನು ಬೆಕ್ಕು, ಹುಲಿ, ಪ್ರಾಣಿಗಳು, ಸಣ್ಣ ಕಥೆಗಳಲ್ಲಿ ಪ್ರಾಣಿಗಳ ಪ್ರಪಂಚ, ಪಂಚತಂತ್ರ ಬರುತ್ತೆ. ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅದನ್ನು ಕೂಡ ನಾವು ಆಲೋಚಿಸಬೇಕು. ಈ ಕಥಾನಕದ ಪ್ರಪಂಚವೇ ಬದಲಾವಣೆ ಆಗ್ಬಿಟ್ಟಿದೆ. ಕಥೆ ಹೇಳುವಂಥದ್ದು, ನೆರೇಟ್ ಮಾಡುವಂಥದ್ದು. ಕಾಮಿಕ್ಸ್ ಬಂತು ನೋಡಿ, ಅದು ಬಹಳ ದೃಶ್ಯ. Comics, whether it increased or improved the narrative technique or destroyed, debatable. ಆಮೇಲೆ ಗ್ರಾಫಿಕ್ ನರೇಷನ್ ಬಂತು. ಟಿಕ್ಟಾಕ್ ಮಕ್ಕಳಿಗೆಲ್ಲ ಗೊತ್ತಿರ್ಬೋದು, ಟಿಕ್ಟಾಕ್ ಅದು ಒಂದು ನೆರೇಟಿವ್ ಟೆಕ್ನಿಕ್ಸ್. ಅದಕ್ಕಿಂತ ಈಗ ರೀಲಿಂಗ್ ಅಂತ ಒಂದು ಬಂದಿದೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ಆ ಯುಗದಲ್ಲಿದ್ದೇವೆ. ನಾನು ಅನೇಕ ಬಾರಿ ಅಂದ್ಕೊಳ್ಳೋದೊಂದು, ಇಂಟೆಲಿಜೆನ್ಸೇ ಆರ್ಟಿಫಿಷಿಯಲ್ ಅಲ್ವೇ ಅಂತ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಲ್ಲಿ collects data, intelligence artificial. T.S. Eliot ಹೇಳ್ತಾನೆ, there is nothing we learn, there is nothing new, everything is in the air, you only codify ಅಂತ ಹೇಳ್ತಾನೆ T.S. Eliot in Tradition and Individual Talent ಅಲ್ಲಿ.
ಈ ಕಥಾನಕದಲ್ಲಿ ಒಂದು ಸಣ್ಣ ಉದಾಹರಣೆ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಸುರಾನ ಕಾಲೇಜಲ್ಲಿ ಪ್ರಾಂಶುಪಾಲನಾಗಿದ್ದಾಗ ಪ್ರಾಂಶುಪಾಲರಿಗೆ ಒಂದು ಅಧಿಕಾರ ಭಾರಿ ಜಾಸ್ತಿ ಇರ್ತದೆ ನೋಡಿ, ಎಲ್ಲರನ್ನು ಶಿಕ್ಷಿಸುವಂಥ, ಅದರಲ್ಲಿ ವಿದ್ಯಾರ್ಥಿಗಳ ಮೇಲೆ ದಬ್ಬಾಳಿಕೆ ಮಾಡುವಂಥ ಅಧಿಕಾರಿ ಪ್ರಾಂಶುಪಾಲರಿಗೆ ಇರ್ತದೆ. ನಾವು ಕಾಲೇಜಲ್ಲಿ ಹೇಳಿದ್ವಿ, ನೀವು ಯಾರು ಮೊಬೈಲ್ ತರಬಾರ್ದು ಅಂತ ಆದೇಶ ಮಾಡಿ ನನ್ನ ಮೊಬೈಲ್ ಮಾತ್ರ ನನ್ನ ಜೇಬಿನಲ್ಲೇ ಇರ್ತಾ ಇತ್ತು. ಪ್ರಾಂಶುಪಾಲರ ಅಧಿಕಾರ ಇದೆಲ್ಲ. ಸಂಜೆ ಹೊತ್ತು 3 ಗಂಟೆಗೆ ನಾನು ಹೀಗೆ ಬರ್ತಾ ಇರುವಾಗ ಒಂದು ಹೆಣ್ಮಗಳು ಹುಡುಗಿ ಫೋನ್ ಇಟ್ಕೊಂಡು ಬಂತು. ನನಗೊಂದು ವಿಕ್ಟಿಮ್ ಸಿಕ್ತು ಅಂತ ಫೋನ್ ಇಟ್ಕೊಂಬಿಟ್ಟೆ. Don't you know that you should not bring mobiles to the college ಅಂತ ಕೇಳಿದೆ. ನಡುಗಕ್ಕೆ ಶುರು ಮಾಡಿಬಿಟ್ಲು ಅವಳು. ಮೊಬೈಲ್ ತಗೊಂಡೆ. ಆಗ ವಾಟ್ಸಪ್ ಇರಲಿಲ್ಲ, ಮೆಸೇಜ್ ಇತ್ತು. ಮೆಸೇಜ್ ಓದಿದೆ ನಾನು. ಇದು ನಮ್ಮ ಮನುಷ್ಯರ ಸ್ವಭಾವ, ಮತ್ತೊಬ್ಬರದನ್ನು ಓದುವುದು, ಮೂಗು ಹಾಕುವುದು, ಕಣ್ಣು ಹಾಕುವುದು, ಇದೆಲ್ಲ ನಮಗೂ ಇರುತ್ತೆ. ಈಗ ನಾನು ಎಷ್ಟೋ ಸಲ ನೋಡಿದ್ದೀನಿ, ಬಸ್ಸಲ್ಲಿ ಕೂತ್ಕೊಂಡು, ಟ್ರೈನಲ್ಲಿ ಕೂತ್ಕೊಂಡು ಯಾರೋ ಮೆಸೇಜ್ ಮಾಡಿದ್ರೆ ಹಿಂಗೆ ನೋಡ್ತೀವಿ ಅದೇನಂತ. ಆ ಮೆಸೇಜ್ ನೋಡಿದೆ ನಾನು. ಶೇಷಾದ್ರಿಪುರಂನಲ್ಲೂ ಸುರಾನದಲ್ಲೂ ಪಾಠ ಮಾಡಿದ್ದು ವ್ಯಾಕರಣ. ವ್ಯಾಕರಣನ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಪಟ್ಟೆ ಅಷ್ಟೆ. ವ್ಯಾಕರಣ ನಮ್ಮ Mallepuram ಗೆ ವ್ಯಾಕರಣವೂ ಗೊತ್ತು, ಛಂದಸ್ಸು ಗೊತ್ತು. ನಾನು ವ್ಯಾಕರಣ ಅವಳು ಮಾಡಿದ್ಲು ಒಂದು ಫೋನ್ ಮೆಸೇಜ್ ಒಂದು ಹೇಳ್ಬಿಡ್ತೀನಿ. Come CM to number 2 F6 F6 LB 8 4. ಗಾಬರಿ ಬಂದ್ಬಿಟ್ಟೆ ನಾನು. ಏನಮ್ಮ ಇದು ಮೆಸೇಜ್, ಸ್ವಲ್ಪ ಕೈ ಮುಗಿದೆ ಅವಳಿಗೆ, ಸ್ವಲ್ಪ ಹೇಳ್ತೀಯ ಅಂತ ಸ್ವಲ್ಪ ಅವಳಿಗೆ ಸಮಾಧಾನ ಮಾಡಿದ್ರೆ, come to physics lab at 6 ಅಂತ. Come to physics lab at 6 ಸಂಕೇತಗಳ ಮೂಲಕ. ಇದನ್ನು ಅಕ್ಷರ ಅಂತೀರಾ, ನೆರೇಟಿವ್ ಟೆಕ್ನಿಕ್ ಅಂತೀರಾ? ನಮ್ಮ ಸಣ್ಣ ಕಥೆಗಳು ಯಾವ ಯಾವ ರೂಪಗಳನ್ನು ತಗೊಳ್ಬಹುದು, ಯಾವ ಯಾವ ಸ್ಟ್ರಕ್ಚರನ್ನು ಮುಂದೆ ತಗೊಳ್ಬಹುದು ಅನ್ನೋದು ಸವಾಲಿನ ವಿಷಯವಾದರೂ ಭಯದ ವಿಷಯವಲ್ಲ. ದೇವರು AI ಮೂಲಕ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮೂಲಕ ದೇವುಡು ಅವರನ್ನ ನಾವು ಇಂಗ್ಲಿಷ್ಗೆ ತಂದರೆ ನಾವು ಜಗತ್ತಿನಾದ್ಯಂತ ಕಿಂಡ್ಲ್ ಮೂಲಕ, ಕಿಂಡ್ಲ್ ಅಂತ ಒಂದಿದೆ ಈಗ, ಕಿಂಡ್ಲ್ ಮೂಲಕ ನಾವು ಹರಡಿಸೋದಕ್ಕೆ ಸಾಧ್ಯ ಇದೆ. ಕನ್ನಡಕ್ಕೆ ಅಂತಹ ಕೆಲಸ ಆಗಬೇಕು. ಅವರ ಮಹಾಬ್ರಾಹ್ಮಣ, ಅವರ ಮೀಮಾಂಸಾ ದರ್ಪಣ, ಒಂದು ಮೊನಲಾಗ್ ಸ್ಟ್ರಕ್ಚರ್ ನೀವು ಹೇಳಿದ್ರಿ ಪ್ರಜ್ಞಾ ಪ್ರವಾಹದ ಬಗ್ಗೆ, ಸ್ಟ್ರೀಮ್ ಆಫ್ ಕಾನ್ಷಿಯಸ್ನೆಸ್. ಅವರ ಮಹಾಬ್ರಾಹ್ಮಣ, ಮಹಾಕ್ಷತ್ರಿಯ, ಮಹಾಕ್ಷತ್ರಿಯಕ್ಕೆ ಸಾಹಿತ್ಯ ಅಕಾಡೆಮಿ ಬಂತು.
ಅದು ಇಂಗ್ಲೀಷಿಗೆ ಆಗಲಿಲ್ಲ. ನಾನು ಅದನ್ನು ಇಂಗ್ಲೀಷ್ಗೆ ಮಾಡೋದು ಸಾಹಿತ್ಯ ಅಕಾಡೆಮಿಯಿಂದ ಒಪ್ಕೊಂಡಿದ್ದೇನೆ ಇತ್ತೀಚೆಗೆ. ಅದನ್ನು ಇಂಗ್ಲೀಷ್ ತರಬೇಕು ಮಹಾಕ್ಷತ್ರಿಯ ಅಂತ. ಆಗ ನನಗೆ ಅನಿಸಿದ್ದು, ಅವರ ಮನೋಭಾವದಲ್ಲಿ, ಮನೋಧರ್ಮದಲ್ಲಿ ಅತ್ಯಂತ ತೀವ್ರವಾದ ಬಂಡಾಯ ಮತ್ತು ತಳ ಸಮಾಜ ಅಂತ ಅಂದ್ಕೊಂಡಿದ್ರೆ ಅವರ ಬಗ್ಗಿರುವಂಥ ಒಂದು ಕಾಳಜಿ ಇದ್ದರು. ಬಹುಶಃ ಅವರು ಇದ್ದಿದ್ರೆ ಮಹಾಶೂದ್ರ ಬರಿತಾ ಇದ್ರೇನ, ಶಂಭುಕನ ಕತೆ ಮಹಾಶೂದ್ರ ಬರಿತಾ ಇದ್ದೇನೆ. ಅದು ನೆಕ್ಸ್ಟ್ ಎಕ್ಸ್ಟೆನ್ಷನ್. ಮಹಾಬ್ರಾಹ್ಮಣದಲ್ಲಿ ಕ್ಷತ್ರಿಯ ಬ್ರಾಹ್ಮಣನಾಗುವಂತಹ, ಬ್ರಾಹ್ಮಣ ಕ್ಷತ್ರಿಯ ರಾಕ್ಷಸನಾಗುವಂತಹ, ಪರಶುರಾಮನಾಗೋದು ರಾಕ್ಷಸ ಅಲ್ವೇ? ಒಬ್ಬ ಕ್ಷತ್ರಿಯ ಮಾಡಿದಕ್ಕೆಲ್ಲರನ್ನು ಕೊಲ್ಲೋದು ಅಂಥ ಈ ಪ್ರಕರಣ ಅವರ ಮನೋಚಿತ್ತಾರಗಳಿಗೆ ಹೋಗಿ ಮಹಾಶೂದ್ರವನ್ನು ಬರಿತಾ ಇದ್ರೆ ಅವರು. ದೇವುಡು ಅಂಥವರು ನಮ್ಮ Mallepuram ಆವೇಶಗೊಳ್ತಾರೆ. ದೇವುಡಿಗೆ ಯಾಕೆ ಮರ್ಯಾದೆ ಕೊಡಲಿಲ್ಲ, ದೇವುಡಿಗೆ ಯಾಕೆ ಮರ್ಯಾದೆ ಕೊಡಲಿಲ್ಲ? ಅದು ಗಹನವಾದ ವಿಷಯ, ತುಂಬ ಚರ್ಚೆಯ ವಿಷಯ. ಕನ್ನಡ ಸಾರಸ್ವತ ಲೋಕ, ಕನ್ನಡ ವಿಮರ್ಶಾ ಲೋಕ ಇತ್ತೀಚಿನ ದಿನಗಳಲ್ಲಂತೂ ಅತ್ಯಂತ ಲಾಪ್ಸೈಡೆಡ್, ಸ್ಕ್ಯೂಡ್, ಬಯಾಸ್ಡ್, ಪೊಲಿಟಿಸೈಸ್ಡ್ ಆಗುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಇವತ್ತಿಗೂ ಕೂಡ ಇಂಗ್ಲಿಷ್ ಸಾಹಿತ್ಯದಲ್ಲಿ ಅಂಥ ಯಾವುದೇ ಬಯಾಸ್ಗಳು ಈಗಲೂ ಕೂಡ ಇಲ್ಲ. ಒಬ್ಬ ರೈಟ್ ಓರಿಯೆಂಟೆಡ್ ಮ್ಯಾನ್ ಬಹಳ ಒಳ್ಳೆಯ ಕಾದಂಬರಿಯನ್ನು ಬರೆದ್ರೆ ಲೆಫ್ಟ್ ಕ್ರಿಟಿಕ್ ಅದಕ್ಕೆ ಬಹಳ ಅತ್ಯಂತ ಒಳ್ಳೆಯ ವಿಮರ್ಶೆಯನ್ನು ಬರೆಯುತ್ತಾನೆ. ಇಲ್ಲಿ ರೈಟ್ ಲೆಫ್ಟನ್ನು ಓದೋದಿಲ್ಲ, ಲೆಫ್ಟ್ ರೈಟನ್ನು ಓದೋದಿಲ್ಲ, ಇಬ್ಬರು ಒಬ್ಬರೊಬ್ಬರನ್ನು ಓದದೆ ದೀರ್ಘವಾಗಿ ಮಾತಾಡ್ತಾರೆ. ಇಬ್ಬರು ಓದೋದಿಲ್ಲ, ಓದದೆ ದೀರ್ಘವಾಗಿ ಮಾತಾಡ್ತಾರೆ. ಈ ಪರಂಪರೆ ಬರೀ ಕನ್ನಡದಲ್ಲೆಲ್ಲ, ಭಾರತೀಯ ಸಾಹಿತ್ಯದ ಎಕ್ಸೆಪ್ಟ್ ಬೆಂಗಾಲಿ ಲಿಟಲ್ ಬಿಟ್, ಭಾರತೀಯ ಸಾಹಿತ್ಯದ ಇತ್ತೀಚಿನ ದಿನಗಳ ಬೆಳವಣಿಗೆ ಮರೆಯಾಗಿ ನಾವು ಭಾರತೀಯ ಸಾಹಿತ್ಯವನ್ನು ಇಂಗ್ಲಿಷ್ಗೆ ಅದನ್ನು ಬದಲಾಯಿಸಿ, ಅದನ್ನು ರೂಪಾಂತರಗೊಳಿಸಿ, ಭಾಷಾಂತರ ಅಲ್ಲ, ಅನುವಾದ ಅಲ್ಲ, ಗೊಳಿಸಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮೂಲಕವೂ ಇಂಟೆಲಿಜೆನ್ಸನ್ನು ಹರಡಿಸುವಂಥ ಒಂದು ಸಂದರ್ಭ ಒದಗಿದೆ. ಅಂಥ ಸಂದರ್ಭದ ಜ್ಯೋತಿಯನ್ನು ಬೆಳಗಿದವರು ನನ್ನ ಗೆಳೆಯರಾದಂತಹ Mallepuram ವೆಂಕಟೇಶ್ ಅವರು. ಸೌಮ್ಯವಾಗಿರುವಂಥ ಈ ವ್ಯಕ್ತಿ ಆವೇಶದಿಂದ ಮೈ ತುಂಬಿಕೊಂಡು ದುಃಖದಿಂದ ಸಂಕಟಪಟ್ಟು ಮಾತಾಡ್ತಾರೆ. ಇವತ್ತಿನ ಸ್ಥಿತಿಯನ್ನು ನೋಡಿದ್ರೆ ಈ ಸಂಕಟ, ಈ ನೋವೇ ಕ್ರಿಯೇಟಿವಿಟಿಗೆ ಮೂಲ ಬಿಂದು, ಮೂಲ ದ್ರವ್ಯ, ಮೂಲ ದ್ರವ. ಅವರಿಗೂ ನಮಸ್ಕರಿಸಿ ತನ್ಮೂಲಕ ನನಗೊಂದು ಪುಸ್ತಕ ದೇವುಡುವನ್ನು ಮತ್ತೊಮ್ಮೆ ಓದುವಂತಹ ಒಂದು ಅವಕಾಶವನ್ನು ಕೊಟ್ಟಂತಹ Mallepuram ಅವರಿಗೆ, ಆತ್ಮೀಯ ಗೆಳೆಯ ಲಕ್ಷ್ಮೀನಾರಾಯಣ ಅವರಿಗೆ. ಲಕ್ಷ್ಮೀನಾರಾಯಣ ಮದುವೆ ಆದಾಗ ಆಶೀರ್ವಾದ ಮಾಡ್ತಾರೆ ಕೃಷ್ಣ ಅವರಿಗೆ. ಮೊದಲು ಹೇಳು ಲಕ್ಷ್ಮೀನಾರಾಯಣನಂತೆ ಇರಿ ಅಂತ, ರಾಧಾಕೃಷ್ಣ ಅಂತ ಅಂತ ಯಾರು ಹೇಳೋದಿಲ್ಲ. ಲಕ್ಷ್ಮೀನಾರಾಯಣನಂತೆ ಇರಿ, ಶಿವಪಾರ್ವತಿ ಅಂತಲೇ ಇರಿ ಅಂತ ಹೇಳ್ತಾರೆ. ಅಂತ ಲಕ್ಷ್ಮೀನಾರಾಯಣರಿಗೆ ನಾನು ಮಾಡಿದ್ದು ಒಂದು ಸಣ್ಣ ಕೆಲಸ ಅವರಿಗೆ, ಅದೊಂದು ಮಾತು ಹೇಳಬೇಕು. ಅವರು ಪದ್ಮಶಾಲಿಯ ಪುಸ್ತಕವನ್ನು ಇಂಗ್ಲೀಷ್ನಲ್ಲಿ ಮಾಡಿ ತಂದರು, ನನಗೆ ಕೊಟ್ಟರು. ಅದನ್ನು ಸ್ವಲ್ಪ ಗೀಚಿದೆ. ಬಳಿಕ ಅದರಲ್ಲಿ ಅವರು ಸಂಗ್ರಹ ಮಾಡಿದಂಥ ಉಪಜಾತಿಗಳ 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 ಸಂಗ್ರಹದ ಒಂದಿಷ್ಟು ಪಟ್ಟಿಯನ್ನು ನೋಡಿ ಅವರಿಗೆ ಹೇಳಿದೆ. ನಾನು ಬರೆದೆ ಅದರಲ್ಲಿ ಒಂದೊಂದು ಜಾತಿಗೂ ಕೂಡ ಒಂದೊಂದು ಸಂಶೋಧನಾ ಗ್ರಂಥವನ್ನು ತರೋದಕ್ಕೆ ಸಾಧ್ಯ ಇದೆ. ಅವರು ತುಮಕೂರಿನ ಎಲ್ಲ ದೇವಾಲಯಗಳಿಗೆ ಹೋಗಿ, ಈ ಅಧಿಕಾರಿ, ಅದು ಸೆಂಟ್ರಲ್ ಎಕ್ಸೈಸ್ ಡಿಪಾರ್ಟ್ಮೆಂಟ್ನಲ್ಲಿದ್ದವರು, ಅವರು ಹೋಗಿ ಆ ದೇವಸ್ಥಾನಗಳನ್ನು ಪರಿಶೀಲನೆ ಮಾಡಿ ಪುಸ್ತಕ ಬರೆದವರು. ನನಗೆ ಜ್ಞಾಪಕ ಆಗತ್ತೆ, ಪಾದೂರು ಗುರುರಾಜ ಭಟ್ರದು, ಅವರು ಹಾಗೆ ಮಾಡಿದ್ದು. ಲಕ್ಷ್ಮೀನಾರಾಯಣ ಅವರ ನಿರಂತರವಾದಂಥ ಸಂಶೋಧನೆ, ಸಂಶೋಧನೆ ಅಲ್ಲ, ಇವತ್ತು ವಿಶ್ವವಿದ್ಯಾಲಯಗಳಲ್ಲಿ ನಡೆಯೋದು ಸಂಶೋಧನೆ, SUM ಅಥವಾ ಸಂಶೋಧನೆ SOME. ಅವರು ನಿಜಕ್ಕೂ ಸಂಶೋಧನೆಯನ್ನು ಮಾಡ್ತಾರೆ. ಕೊಡೆ ಲಕ್ಷ್ಮೀನಾರಾಯಣಪ್ಪನವರು, ಅವ್ರಿಗೆ ಕೊಡೆ ಲಕ್ಷ್ಮೀನಾರಾಯಣಪ್ಪ ಅಂತಲೇ ಹೆಸರು. ಕೊಡೆ ಲಕ್ಷ್ಮೀನಾರಾಯಣಪ್ಪನವರು ಆ ಕಷ್ಟಪಟ್ಕೊಂಡು ಶರೀರದ ಬಾಧೆಗಳನ್ನು ನೆರವೇರಿಸಿಕೊಂಡು ಅವ್ರು ಹೋಗ್ತಾರಲ್ಲ, ಅವರಿಗೂ ಶುಭವಾಗಲಿ, ತಮಗೆಲ್ಲ ಶುಭವಾಗಲಿ. ಅಧಿಯಕ್ಷ ಅಂತ ಹೇಳಿದರೆ, ಅಧ್ಯಕ್ಷ ಅಂದರೆ ಅಧಿಯಕ್ಷ, Mallepuram ಜಿ ಅಧಿಯಕ್ಷ, ಅಧಿ ಅಕ್ಷ ಮಾತಾಡಬಾರ್ದು ಅಧ್ಯಕ್ಷ, ನೋಡಬೇಕಷ್ಟೆ. ನಾನು ನೋಡೋದ್ರ ಜೊತೆಗೆ ಮಾತಾಡಿದ್ದೀನಿ, ಕ್ಷಮಿಸಿ.